ತುಳುನಾಡಲ್ಲಿ ಅತಿ ಹೆಚ್ಚು ನೇಮೋತ್ಸವಗಳು ನಾಗಮಂಡಲ ಕೂಡ ಆಗ್ತದೆ.
ಎಲ್ಲ ಎಲ್ಲ ಬಂತ
ಅದರ ಜಾತ್ರೋತ್ಸವ, ಯಾಕೆಂದ್ರೆ ಜಾತ್ರೋತ್ಸವ ಕೂಡ ಹತ್ತು ಗಂಟೆ ನಂತರ ಮಾಡ್ಲಿಕ್ಕೆ ಅವಕಾಶ ಕೊಡುದು.
ಎಲ್ಲ
ಅದರ ಜೊತೆಗೆ ಮಾರಿ ಪೂಜೆ, ಮಾರಿ ಹಬ್ಬ ನಿಮ್ಗೆ ಗೊತ್ತುಂಟು. ಅದಕ್ಕೆ ಭಾವನಾತ್ಮಕವಾದ ಸಂಬಂಧ, ರಕ್ತದ ಆಹಾರ ಕೊಡುವಂತ ಕೋಳಿಯನ್ನು ಕೊಡು ಕೋಳಿ ಅಂಕದಂತ ಸಂದರ್ಭ ಕೂಡ ಉಂಟು. ಅದರಿಂದಾಗಿ ಯಾವುದೇ ಜೂಜುಗಳಿಗೆ ಅವಕಾಶ ಕೊಡದೆ ಈ ಭಾವನಾತ್ಮಕವಾಗಿರುವ ಕೋಳಿ ಅಂಕಗಳು ಕೂಡ ಈ ಹಿಂದೆ ಯಾವ ರೀತಿ ಸರ್ಕಾರ ಅನುಮತಿ ಕೊಡ್ತಿತ್ತಲ್ಲ ಅದೇ ರೀತಿ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು. ಯಾಕಂದ್ರೆ ನಮ್ಮ ಎರಡು ಜಿಲ್ಲೆಯಲ್ಲಿ ಮಾತ್ರ ಆಗುದು, ತಮ್ಗೆ ಕೂಡ ಆ ವಿಚಾರ ಗೊತ್ತಿದ್ದ ವಿಚಾರ.
ಈಗ ನಿಮ್ಮಲ್ಲಿ ಸಮಸ್ಯೆ ಇದೆಯಾ? ಅಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಮಸ್ಯೆ ಇಲ್ಲ, ಅದಕ್ಕೆ ನಿಮ್ಮಲ್ಲಿ ಸಮಸ್ಯೆ ಇದೆಯಾ?
ನಮ್ಮಲ್ಲಿ ಉಂಟು ಸಮಸ್ಯೆ ಉಂಟು, ಉಡುಪಿ ಜಿಲ್ಲೆಯಲ್ಲಿ ಸಮಸ್ಯೆ ಉಂಟು.
ಉಡುಪಿ ಜಿಲ್ಲೆಯಲ್ಲಿ ಉಂಟು ಸಮಸ್ಯೆ.
ಆಮೇಲೆ ಮಾತಾಡೋಣ.
ಅಲ್ಲಲ್ಲ, ಇದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳುವಂಥದ್ದು. ಈಗ ಅಲ್ಲಿ ಧಾರ್ಮಿಕ ಸಂಪ್ರದಾಯ ಪ್ರಕಾರ ಅವರು ಕೋಳಿ ಅಂಕ ಅದು ಹಿಂದಿನಿಂದ ಬಂದಿದೆ ಆ ಸಂಬಂಧಪಟ್ಟಾಗೆ. ಕೆಲವೊಂದು ಏನಾಗ್ತದೆ, ಈಗ ಅದಕ್ಕೊಂದು ಸಿಸ್ಟಮ್ ಮಾಡದಿದ್ರೆ ಒಂದೊಂದು ಸ್ಟೇಷನ್ ಒಂದೊಂದು ರೀತಿ ಮಾಡ್ತಾ ಇದ್ದಾರೆ. ಜೂಜಿಗೆ ಇದಕ್ಕೆ ಯಾವುದೇ ಅವಕಾಶ ಕೊಡದೆ ಆ ಸಂಪ್ರದಾಯಕ್ಕೆ ಏನಿಂದ ನಡೀತಾ ಬರ್ತಿತ್ತು ಅದಕ್ಕೆ ಬೇಕಾಗುವ ಒಂದು ಸಿಸ್ಟಮ್ ಅನ್ನು ಇದು ಕೂಡ ಮಾಡ್ಬೇಕಾ ಅನ್ಕೊಂಡು ಹೇಳ್ತೀವಿ. ಈಗ ನಮ್ಮ ಜಿಲ್ಲೆಯಲ್ಲಿ ಪ್ರಾಬ್ಲಮ್ ಇಲ್ಲ, ಮತ್ತೆ ಅವರ ಜಿಲ್ಲೆಯಲ್ಲಿ ಪ್ರಾಬ್ಲಮ್ ಇದೆ. ಒಂದೊಂದು ಎಸ್ ಐ ಒಂದೊಂದು ಎಸ್ ಪಿ ಬಂದಾಗ ಒಂದೊಂದು ಕಾನೂನು.
ಸರ್ ಇಲ್ಲಿ ಸರ್, ಮಾನ್ಯ ಅಧ್ಯಕ್ಷರೇ, ಕೋಳಿ ಅಂಕಕ್ಕೆ ಸಂಬಂಧಪಟ್ಟಂತೆ ಮಾನ್ಯ
ಅವರ
ಈಗ ಕೋಲ ಕೋಲ ಎಲ್ಲ ಆಡ್ತಾರಲ್ಲ, ಪಿಕ್ಚರ್ ಅಲ್ಲಿ ಬಂದಿತ್ತಲ್ಲ ಕಾಂತಾರ, ಅದ್ರ ಕತೆ ಏನಾಗುತ್ತೆ?
ಉಪಮುಖ್ಯಮಂತ್ರಿಗಳ ಗಮನ ಸೆಳೆಯೋದು. ಒಂದ್ ನಿಮಿಷ ನಿಮಿಷ ವಿರೋಧ ಪಕ್ಷ ನಾಯಕರೇ, ಒಂದ್ ನಿಮಿಷ ಸರ್.
ಅದು ರಾತ್ರಿ ಹೊತ್ತೆ ನಾನು ಹೋಗಿದ್ದೆ ಒಂದ್ಸರಿ.
ನಮ್ಮಲ್ಲಿ ಹುಣ್ಣಿಮೆ ಅಮಾವಾಸ್ಯೆ ಜಾತ್ರೆಗಳಾದ ನಂತರ ಸಾಂಪ್ರದಾಯಿಕವಾಗಿ ಅದರ ಮಾರನೇ ದಿನ ಕೋಳಿ ಅಂಕಗಳನ್ನು ಮಾಡಬೇಕು ಅಂತ ಬಹಳ ವರ್ಷಗಳಿಂದ ನಡ್ಕೊಂಡು ಬರ್ತಾ ಇರುವಂತದ್ದು. ಈಗ ಹೊಸದಾಗಿ ನಮ್ಮ ಜಿಲ್ಲೆನಲ್ಲಿ ಅದಕ್ಕೆ ಅನುಮತಿಯನ್ನು ಕೊಡ್ತಾ ಇಲ್ಲ.
ಹೊಸದಾಗಿ ಅಲ್ಲ, ಹೊಸ ಹೊಸ ಎಸ್ ಪಿ ಬಂದಾಗ ಹೊಸ ಹೊಸ ಕಾನೂನು ಒಂದು ಅವ್ರಿಗೆ ಅವ್ರಿಗೆ ಬೇಕಾದಾಗೆ ನಡೆಯುವುದಲ್ಲದೆ ಜಿಲ್ಲೆಗೆ ಬೇಕಾದಾಗೆ ನಡೆಯುವುದಿಲ್ಲ.
ಆ ಎಷ್ಟು ಬಂದ ಕೊಡ್ತಾ ಇಲ್ಲ. ಎಷ್ಟು ವರ್ಷದ ಎಷ್ಟು ವರ್ಷದಿಂದ ನಡ್ಕೊಂಡ್ ಬರ್ತಾ ಇದೆ, ಇಂತಹ ಪರಿಸ್ಥಿತಿಯಲ್ಲಿ ಇದೀವಿ. ಹಾಗಾಗಿ ನೀವು ನಮ್ಮ ಕೋಳಿ ಅಂಕಗಳಿಗೆ ಸಂಬಂಧಪಟ್ಟಂತೆ ಒಂದ್ಸರಿ ಗಮನ ನೋಡಿ, ಅದಕ್ಕೆ ಅನುಮತಿ ಕೊಡಬೇಕು.
ಓಕೆ
ಮತ್ತೆ ಆ ಕೋಳಿ ಅಂಕದ ಹಾಲು ಸತ್ತೋದಂತ ಕೋಳಿ ರುಚಿ ಬಹಳ ಇದೆ. ನೀವು ಒಂದ್ಸರಿ ಬಂದ್ರೆ ನಾನು ತೋರಿಸ್ಕೊಡ್ತೀನಿ ಹೆಂಗಿರುತ್ತೆ ಅಂತ.
ಓಕೆ ಆಯ್ತು, ಈಗ ಇದನ್ನು
ಈ ಕೋಳಿಗಿಂತ ಆ ಕೋಳಿ ರುಚಿ ಜಾಸ್ತಿ.
ಮಾನ್ಯ ಅಧ್ಯಕ್ಷರೇ,
ಮುಗಿಸಿ.
ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
C N Balakrishna,
ಅಧ್ಯಕ್ಷರೇ,
ಅಧ್ಯಕ್ಷರು, ಮಾನ್ಯ ಅಧ್ಯಕ್ಷ
C N Balakrishna. ಆಯ್ತು ಆಯ್ತು, ಮತ್ತೆ ಮುಗೀತಲ್ಲ.
ಅಲ್ಲ ಮತ್ತೆ
ಸರಿ ಹೇಳ್ತಾ ಇದ್ದೇನೆ ಸರ್. ಈ ಕೋಳಿ ಅಂಕ ನಮ್ ಜಿಲ್ಲೆಲೂ ಇದೆ ಸರ್ ಅಧ್ಯಕ್ಷರೇ, ಅಲ್ಲೂ ಪರ್ಮಿಷನ್ ಕೊಡ್ಬೇಕು.
ಆಯ್ತು, ಅಲ್ಲಿ ಸಮಸ್ಯೆ ಉಂಟಾ ಈಗ?
ಎಲ್ಲ ಎಲ್ಲ ಕಡೆ ಇದೆ ಅದು.
ಉತ್ತರ ಕನ್ನಡ, ಉತ್ತರ ಕನ್ನಡನೂ
ಓಕೆ,
ಇದೆಲ್ಲ ಇದೆಲ್ಲ ಆಗಿ ರಾತ್ರಿ ಮತ್ತೆ ಎಲ್ಲವೂ ರಾತ್ರಿ ಚಟುವಟಿಕೆಗಳು ನಮ್ದು ಈ ಧಾರ್ಮಿಕ ಸಾಂಸ್ಕೃತಿಕ ಇಷ್ಟು ಇರುವುದು ನಿಲ್ಲಿಸಿ ಮತ್ತೆ ಕರಾವಳಿ ಡೆಡ್ ಅಂತ ಹೇಳಲಿಕ್ಕೆ ಹೋಗ್ಬೇಡಿ, ಒಂಚೂರು ಅನುಮತಿ ಎಲ್ಲ ಮಾಡಿಕೊಡಿ ಅಂತ ಡಿ ಸಿ ಎಂ ಅವರಿಗೆ.
ಸೇರಿಸ್ಬೇಕು
ಸಿ ಎನ್ ಬಾಲಕೃಷ್ಣ,
ಅಧ್ಯಕ್ಷರೇ, ಉತ್ತರ ಕನ್ನಡ ಸೇರಿಸ್ಬೇಕು ಅಧ್ಯಕ್ಷರೇ, ಉತ್ತರ ಕನ್ನಡ.
ಇಡೀ ರಾಜ್ಯ. ಸಿ ಎನ್ ಬಾಲಕೃಷ್ಣ ಅವರೇ.
ಸರ್ ಈಗ ಒಂದ್ ನಿಮಿಷ ಒಂದ್ ನಿಮಿಷ ಸರ್. ಈಗ ಕೋಲ ಇದೆ, ನಿಮ್ಗೆ ಗೊತ್ತಿದೆ ಕೋಲ.
ಹೌದು,
ನಮ್ಮಲ್ಲಿ ಈ ಸಿನಿಮಾ ಬಂತಲ್ಲ, ಕಾಂತಾರ ಸಿನಿಮಾ ನೋಡಿದಿರಿ.
ಕಾಂತಾರ.
ಕೋಲ ನಮ್ಮಲ್ಲಿ ಬಹಳ ಇದೆ. ಸೌತ್ ಕೆನರಾ ಮ್ಯಾಗ್ನೆಟೆಡ್, ನಮ್ ತೀರ್ಥಹಳ್ಳಿ, ಚಿಕ್ಕಮಗಳೂರು ಕೆಲವು ಬೆಳಗುವರೆಗೂ ಆಗ್ತದೆ. ಅಲ್ಲಿ ಮೈಕ್ ಉಪಯೋಗಿಸ್ತಾರೆ. ಈ ಕೋಳಿ ಅಂಕಗಳು ಹುಣ್ಣಿಮೆ ಅಮಾವಾಸ್ಯೆಗೆ ಮಾಡ್ತಾರೆ. ಕೆಲವರು ಕಂಪ್ಲೇಂಟ್ ಮಾಡ್ತಾರೆ. ಎಷ್ಟು ಮಟ್ಟಿಗೆ ಹಿಂಸೆ ಕೊಡ್ತಾರೆ ಅಂದ್ರೆ, ಈಗೆಲ್ಲ ಮೋಟರ್ ಬೈಕಲ್ಲಿ ಹೋಗ್ತಾರೆ. ನನ್ನ ಕಾನ್ಸ್ಟಿಟ್ಯೂನ್ಸಿಲಿ ಮೊನ್ನೆ ಇಪ್ಪತ್ತೈದು ಮೋಟರ್ ಬೈಕ್ ತಗೊಂಡ್ ಬಂದು ಸ್ಟೇಷನ್ ಅಲ್ಲಿ ಇಟ್ಟಿದ್ದಾರೆ. ಅವರೆಲ್ಲ ಓಡೋಗಿದ್ದಾರೆ. ಜೇಬಿ ಕೈ ಹಾಕಿ ಹಣ ಕಸಿಯೋದು, ಕೋಳಿಗಳನ್ನು ಹೊತ್ಕೊಂಡು ಹೋಗೋದು ಪೊಲೀಸ್ನವರು. ಒಂದು ಉಪದ್ರ ಅಂತ ಹೇಳಿದ್ರೆ ಅವಮಾನ. ಬಹಳ ಬಡವರು, ಸಾಮಾನ್ಯ ಜನ, ಈ ಸೌತ್ ಕೆನರಾ ಮೈಗ್ರೇಟೆಡ್, ಅವ್ರಿಗೊಂದು ಧಾರ್ಮಿಕ ಆಚರಣೆ ಅದು. ಇವನ್ನೆಲ್ಲ ಸ್ವಲ್ಪ ಪರಿಶೀಲನೆ ಮಾಡುವಂತ ಅವಶ್ಯಕತೆ ಇದೆ. ಈ ನಮ್ಮ ಕಾಲದಲ್ಲೂ ಆಗ್ತಾ ಇತ್ತು, ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ವಿ.
ಓಕೆ,
ಆದ್ರೆ ಎಲ್ಲ ಸ್ಟೇಷನ್ಗೂ ತಾವು ಸ್ವಲ್ಪ ಇದನ್ನ ಮಾಡಿ ಲಿಬರಲೈಸ್ ಮಾಡುವಂಥದ್ದು ಅವಶ್ಯಕತೆ ಇದೆ.
ಸಿ ಎನ್ ಬಾಲಕೃಷ್ಣ ಅವರು.
ಆಟ ಅಂತ ಆಡಿಸ್ತಾರೆ. ಅವ್ರ ಮನೇಲಿ ಸತ್ತೋದ್ರೆ, ಯಾವ್ದೋ ಸೂತ್ಕ ಬಂದ್ರೆ ಇನ್ಯಾವ್ದೋ ಪಕ್ಕದ ಊರಿನಲ್ಲಿ ತಕ್ಷಣ ಅದನ್ನ ಆಡಿಸ್ಬೇಕಾಗುತ್ತೆ.
ಅದಾಯ್ತು, ಚರ್ಚೆ ಮುಗೀತು.
ಇಲ್ಲಿ ಪಾತ್ರಧಾರಿಗಳಿಗೆ ಊಟ ಇಲ್ಲ.
ಆಯ್ತು, ಲಾಸ್ಟ್ ಟೈಮ್ ಕಾನೂನು ತಂದಾಗ ತಾವೇ ಇದ್ದೀರಿ, ರೂಲ್ಸ್ ಬಂದಾಗ
ಹಾಗಾಗಿ ಇವೆಲ್ಲವೂ ಕೂಡ ಗೊಂದಲ.
ನೀವೇ ಕಾನೂನು ತಂದು ನೀವೇ ಚರ್ಚೆ ಮಾಡಾಯ್ತು. ಈಗ ಬಾಲಕೃಷ್ಣ ಅವರೇ ಮಾತಾಡಿ.
ಮೊನ್ನೆ ಮೊನ್ನೆ ಸಭಾಧ್ಯಕ್ಷರೇ, ನಮ್ಮ.